Bagalkote Congress ಶಾಸಕ h y meti ನಿಧನರಾಗಿದ್ದರು ನಿನ್ನೆ. ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆಯನ್ನು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ ಕ್ರೀಡಾಂಗಣ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಕೆಲವೇ ಹೊತ್ತಲ್ಲಿ ಬಾಗಲಕೋಟೆಗೆ ಮೃತದೇಹ ಆಗಮಿಸುತ್ತೆ. ಇಂದು ತಿಮ್ಮಾಪುರದಲ್ಲಿ h y meti ಅಂತ್ಯಕ್ರಿಯೆ ನೆರವೇರುವಂಥದ್ದು. h y meti ಕುಟುಂಬದಲ್ಲಿ ಮಡುಗಟ್ಟಿದ ದುಃಖ, ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ.
h y meti ಅವರ ನಿಧನ ಹಿನ್ನೆಲೆ ಬಾಗಲಕೋಟೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅವರ ಅಂತಿಮ ದರ್ಶನ ಯಾತ್ರೆಯನ್ನು ಏನೋ ಒಂದು ಸಾರ್ವಜನಿಕವಾಗಿ ಅಂತಿಮ ದರ್ಶನ ಯಾತ್ರೆ ಮಾಡಲು ಇಲ್ಲಿ ಎಲ್ಲ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆ, ಬನ್ನಿ, ಈಗ ಇಲ್ಲೇ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಎಸ್ ಜಿ ನಂದಿಮಠ ಇದ್ದಾರೆ, ಅವ್ರಿಗೆ ನಾವು ಮಾತಾಡೋ ಪ್ರಯತ್ನ ಮಾಡ್ತೀನಿ. ಸರ್, ಈಗ ಆ, ಏನು ಇನ್ನು ಅಂತಿಮ ದರ್ಶನ ಮಾಡ್ಬೇಕಾದ್ರೆ ಸಕಲ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಏನೆಲ್ಲ ವ್ಯವಸ್ಥೆ ಆಗಿದೆ, ಎಷ್ಟು ಗಂಟೆಗೆ ಅವರ ಅಂತಿಮ ಸಂಸ್ಕಾರ ಆಗ್ಬೋದು, ಏನೆಲ್ಲ ಮಾಹಿತಿ ಇದೆ?
ಈ ಸದ್ಯ ಅಮೀನಗಡದಲ್ಲಿ ಜನರಿಂದ ಗೌರವ ಸ್ವೀಕಾರ ಮಾಡ್ತಾ ಇದ್ದಾರೆ.
ಹಲೋ,
ಅಮೀನಗಡದಲ್ಲಿ ಶ್ರೀಮಾನ್ h y meti ಅವರ ಕಳೇವರ ಜನರ ಮಧ್ಯೆ ಇದೆ.
ಅಲ್ಲ, ಟಮ್ ಟಮ್ ನಂಬರ್ ಕಳ್ಸಿ.
ಅಲ್ಲಿಂದ ಕಮತಿಗೆ ಕ್ರಾಸ್ನಲ್ಲಿ ಜನ ಗೌರವ ಸಲ್ಲಿಸ್ತಾರೆ. ಅಲ್ಲಿಂದ ಶಿರೂರು, ಶಿರೂರಿನ ಜನ ಅಲ್ಲಿಗೆ ಗೌರವ ಸಲ್ಲಿಸ್ತಾರೆ. ತದನಂತರ ಮೌಡಿಗೆ ಬರ್ತಾರೆ. ಇಲ್ಲಿ ಹತ್ತೂವರೆವರೆಗೂ ಸಾರ್ವಜನಿಕರಿಗೆ ಮುಕ್ತವಾದಂತ ಒಂದು ಗೌರವ ಸಲ್ಲಿಸುವ ಅವಕಾಶ ಇದೆ. ನಾವು ಹತ್ತರಿಂದ ಹತ್ತುವರೆಗೆ ಇಲ್ಲಿಂದ ತಿಮ್ಮಾಪುರಕ್ಕೆ ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕಿಂತ ಮುಂಚೆ ಸಕ್ಕರೆ ಹೈಸ್ಕೂಲ್ ಗ್ರೌಂಡಿನ ಹತ್ತಿರ ಇರುವಂತ ಕಾಂಗ್ರೆಸ್ ಕಚೇರಿ, ಬ್ಲಾಕ್ ಕಾಂಗ್ರೆಸ್ ಕಚೇರಿ ಅಂದ್ರೆ ಎರಡ್ ಸಾವಿರದ ಎಂಟರಿಂದ ಇದೆ ಅದು. ಇವರು ಪ್ರಾರಂಭ ಮಾಡಿದ್ರು ಲಚ್ಚು ಕಾಟುವ ಅವರ ಬಿಲ್ಡಿಂಗ್ ನಲ್ಲಿ ಕಾಸಟ್. ಸೊ ಅಲ್ಲಿ ಒಂದ್ ಐದಾರು ನಿಮಿಷ ಅಲ್ಲೊಂದು ಗೌರವ, ಕಾಂಗ್ರೆಸ್ ಧ್ವಜ ಹಚ್ಚಿ ಅಲ್ಲಿಂದ ತಿಮ್ಮಾಪುರ.
ಈಗ ಅವರ ಅಂತಿಮ ಸಂಸ್ಕಾರ ಆ, ಎಲ್ಲಿ ನಡಬಹುದು, ಎಷ್ಟು ಗಂಟೆಯಲ್ಲಿ ಆಗ್ಬೋದು, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುವ ತರ ಒಂದು ಮಾಹಿತಿ ಇದೆ, ಅದ್ರ ಬಗ್ಗೆ ಏನಾಯ್ತು
ಒಂದೂವರೆಗೆ ನಮಗ್ ಬಂದ ಮಾಹಿತಿ ಪ್ರಕಾರ ಒಂದೂವರೆಗೆ ಸಿ ಎಂ ಅವರು ಬರ್ತಾರೆ. ಆಲ್ಮಟ್ಟಿ ಹೆಲಿಪ್ಯಾಡ್ ನಿಂದ ಅವ್ರ ಮನೆಗೆ ನಾವೇನ್ ಅಂತ್ಯಕ್ರಿಯೆಯನ್ನು ಮಾಡುವಂತ ಜಾಗಕ್ಕೆ ಬರ್ತಾರೆ. ಅಂದ್ರೆ ಅವ್ರು ತೋಡ್ತಾರೆ ಅಲ್ಲಿ. ಅದೇನು ಅವರ ಒಂದು ಶ್ರದ್ಧಾಂಜಲಿ ಒಂದು ಅರ್ಧ ಗಂಟೆ ಆಗ್ತದೆ. ಅದಾದ ತಕ್ಷಣ ಬಹಳ ಮೂರು ಗಂಟೆ.
ಸರ್? ಈ ಈ ಅಂತಿಮ ದರ್ಶನದಲ್ಲಿ ಎಷ್ಟು ಜನ ಬ- ಬರ್ಬೋದು ಜಿಲ್ಲೆ ಕಡೆಯಿಂದ ಆಗಲಿ, ಬೇರೆ ಬೇರೆ ಜಿಲ್ಲೆ ಅಂದಾಜು ಎಷ್ಟು ಜನ ಸೇರ್ಬೋದು?
ಅವರು ಅಪ್ಪ ಒಬ್ಬ ಜನಪ್ರಿಯ ವ್ಯಕ್ತಿ, ಐದು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ, ಸಂಸದರಾಗಿ ಇರುವಂತಹ ಕಾರಣದಿಂದ ಮತ್ತು ಉತ್ತಮ ನಡವಳಿಕೆಯನ್ನ ಜನರೊಂದಿಗೆ ಹೊಂದಿರುವಂತಹ ಕಾರಣದಿಂದ ಜನರ ನಿರೀಕ್ಷೆ ನಮ್ದು ಇಪ್ಪತ್ತೈದು ಸಾವಿರ ಮೇಲೆ ಮೇಲೆ ಅದು ಅಲ್ಲಿಗೆ ಹೋಗ್ಬೋದು. ಇಲ್ಲೇ ಸುಮಾರು ಹತ್ತು ಹದಿನೈದು ಸಾವಿರ ಬರ್ಬೋದು ಅನ್ನುವಂಥದ್ದು, ಅದ್ರ ಮೇಲೆ ಹೋಗ್ಬೋದು, ಅದ್ರ ಒಳಗೆ ಬರ್ಬೋದು.
ಅಂದ್ರೆ ಈಗ ಮೇಟಿಯವರ ನಿಧನದಿಂದಾಗಿ ನಿಮ್ಮ ರಾಜಕೀಯದಲ್ಲಿ ಒಂದು ತುಂಬಲಾರದ ನಷ್ಟ ಆಗಿದ್ದು ಏನೆಲ್ಲ ಆಗುತ್ತೆ ನಿಮ್ಮ ದುಃಖ?
ಸ್ವಾಭಾವಿಕವಾಗಿ ಯಾರೇ ಒಬ್ಬ ಜನಾನುರಾಗಿ ಮಂತ್ರಿ ಮಂತ್ರಿ ಇದ್ದವರಾಗ್ಲಿ, ಶಾಸಕರಿದ್ದವರಾಗ್ಲಿ, ಜನಾನುರಾಗಿ ಇದ್ದಂಥವ್ರು ತೀರಿ ಹೋದಾಗ ನಷ್ಟ, ದುಃಖ, ಅಸ್ ಒಂದು ನೋವು ಇದು ಸ್ವಾಭಾವಿಕವಾದದ್ದು. ಇವುಗಳನ್ನು ವ್ಯಕ್ತ ಮಾಡುವಂತಹ ವ್ಯಕ್ತಿತ್ವ ಮೇಟಿಯವ್ರದ್ದಿತ್ತು. ಸೊ ಆದ್ರಿಂದ ಬಹಳಷ್ಟು ಜನರೊಂದಿಗೆ ಬೆರೆತುಕೊಂಡು ಬಂದು ತನಗಾದ ಸಾಧ್ಯವಾದಂತ ಉಪಕಾರವನ್ನು ಮಾಡಿರ್ತಕ್ಕಂಥ ಮನುಷ್ಯ ಮತ್ತು ಮಾತು ಕೊಟ್ಟ ಪ್ರಕಾರ, ನಿರ್ಣಯಿಸಿದ ಪ್ರಕಾರ ಬಾಗಲಕೋಟೆಯ ಮೆಡಿಕಲ್ ಕಾಲೇಜು ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಬಡವರು ಓದೋಕೆ ಸಾಧ್ಯ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದರು. ನೋವಿನ ಸಂಗತಿ ಒಂದು ಅಡಿಗಲ್ಲು ಕೂಡ ಹಾಕೋದಕ್ಕೆ ಆಗಲಿಲ್ಲ. ಇರಲಿ, ಅದು ಅವರ ಹೆಸರಿನ ನೆನಪು ಉಳಿತದೆ, ಅಜರಾಮರವಾಗಿರ್ತದೆ. ಅಂಥ ಒಬ್ಬ ಮನುಷ್ಯ ವ್ಯಕ್ತಿ ತೀರಿ ಹೋದಾಗ, ಅದು ಅಧಿಕಾರದಲ್ಲಿದ್ದಾಗ ತೀರಿ ಹೋದಾಗ ನೋವುಂಡಂತವರೆಲ್ಲ ಇದೇ ಅವರಿಗೆ ನಾವು ಅಂತಿಮ ನಮನಗಳನ್ನು ಸಲ್ಲಿಸ್ತಕ್ಕಂಥ ಸಂದರ್ಭ.
ಒಂಬತ್ತಕ್ಕೆ ಸ್ಟೇಡಿಯಂ,
ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ.
ಒಂಬತ್ತಕ್ಕೆ ಇಲ್ಲೇ ಸ್ಟೇಡಿಯಂ ಬಂದು.
ಜಿಲ್ಲಾಡಳಿತ ಎಲ್ಲ ಸೂಕ್ತವಾದಂತ ವ್ಯವಸ್ಥೆ ಮಾಡಿ.
ಇದು ಈಗಾಗಲೇ ಸಕಲ ಸಿದ್ಧತೆ ಬಗ್ಗೆ ಏನು ಜಿಲ್ಲಾ ಅಧ್ಯಕ್ಷರಾಗಿರುವಂತ ಶ್ರೀ ನಂಜನ್ ಮಠ ಅವರು ಸಮಗ್ರ ಮಾಹಿತಿ ನೀಡಿದ್ದಾರೆ. ಆ ಈ ಭಾಗದಲ್ಲಿ ಆ ಈಗ ಸಕಲ ಸಿದ್ಧತೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಆ ಏನು ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ವಿ ಐ ಪಿಗಳಿಗೆಲ್ಲ ಕುಳಿತುಕೊಳ್ಳುವಂತ ವ್ಯವಸ್ಥೆ ಮಾಡಲಾಗಿದೆ. ಶಾಸಕರಾಗಿ ಐದು ಬಾರಿಗೆ, ಎರಡು ಬಾರಿ ಸಚಿವರಾಗಿ, ಒಮ್ಮೆ ಸಂಸದ ಸದಸ್ಯರಾಗಿ ಏನು ಅವರು ತಮ್ಮದೇ ಆದಂತಹ ರಾಜಕೀಯದಲ್ಲಿ ಛಾಪು ಮೂಡಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರ ಮೃತದೇಹ ಬಾಗಲಕೋಟೆ ನಗರಕ್ಕೆ ಆಗಮಿಸಲಿದೆ. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಸಹ ಆಗಮಿಸಲಿದ್ದಾರೆ. ಪಕ್ಷಾತೀತವಾಗಿ ಇಲ್ಲಿ ಆಗಮಿಸಲಿದ್ದು ಏನು ಇದೊಂದು ಆ ದುಃಖದ ಸಂಗತಿ ಅಂತ ಹೇಳಬಹುದು. Anand, Ashwaveega news, Bagalkote.